ಆ ಒಂದು ವಿಡಿಯೋ ನೋಡಿ. ಆ ವಿಡಿಯೋದಲ್ಲಿ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇದೆ, ನಮ್ಮ ಜೊತೆಯಲ್ಲಿರುವವರೇ ನಮ್ಮ ಬೆನ್ನಿಗೆ ಚೂರಿ ಆಗ್ತಾರೆ ಅಂತ, ಅಲ್ವಾ? ಎಸ್, ನನಗೂ ಕೂಡ ಇದೇ ಅನುಭವ ಆಗಿದೆ. ಈ ವಿಷಯ ನಿಮ್ಮ ಮುಂದೆ ಬಂದು ನಾನು ಯಾಕೆ ಹೇಳ್ತೀನಿ ಅಂದರೆ, ನಂತರ ನಿಮಗೆ ಆಗಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ. ನಮ್ಮ ಸುತ್ತಲೂ ನಾವು ನಂಬಿಕೊಂಡಿರುವವರೇ ನಮ್ಮ ಬೆನ್ನ ಮೇಲೆ ಚೂರಿ ಹಾಕ್ತಾರೆ ಅನ್ನೋ ಉದಾಹರಣೆ. ಯಾರನ್ನು ಲೈಫಲ್ಲಿ blind ಆಗಿ ನಂಬೇಡಿ ಅಂತ ಹೇಳ್ತೀನಿ ಈಗ ಒಂದು ವಿಡಿಯೋದ ಮುಖಾಂತರ. ಡಿಯರ್ ಫ್ರೆಂಡ್ಸ್, ನನ್ನ ಲೈಫಲ್ಲಿ ಕೂಡ ಅಷ್ಟೇ, ನಾನು ಯಾರನ್ನು ಕೂಡ blind ಆಗಿ ನಂಬೋದಿಲ್ಲ. ಬಟ್ ಇವಾಗ ಏನಾಯ್ತು ಅಂದರೆ, ರೀಸೆಂಟ್ಲಿ ನಾನೊಂದು ಫ್ಯಾಮಿಲಿಯನ್ನು ನಂಬಿಟ್ಟೆ. ಅಂದರೆ ನಂತರನೇ ಅವರು ಕೂಡ ಕಷ್ಟಪಡ್ತಾ ಇದ್ದಾರೆ ಫ್ಯಾಮಿಲಿಯಲ್ಲಿ ಅಂತ. ಅವರೇನಾದರೂ ಕಷ್ಟಪಡುವಾಗ ನನಗೆ ಬೇಜಾರಾಗ್ತಾ ಇತ್ತು. ಹಾಗೆ ಒಂದು ವಿಷಯ ಹೇಳೋಕೆ ಇಷ್ಟಪಡ್ತೀನಿ, ನೀವು ಕರೆಂಟ್ ಸಿಚುವೇಶನ್, ಇವಾಗಿನ ಸಿಚುವೇಶನಲ್ಲಿ ನೀವು ಸ್ಟ್ರಗಲ್ ಆಗ್ತಾ ಇದ್ದೀರಾ ಅಂದರೆ, ಕರೆಂಟ್ ಸಿಚುವೇಶನ್ ಅಂದರೆ ನೀವು ಇವಾಗ ಇರುವಂಥ ಸಿಚುವೇಶನಲ್ಲಿ ನೀವೇನಾದರೂ ಸ್ಟ್ರಗಲ್ ಆಗ್ತಾ ಇದೆ, ನಿಮ್ಮ ಲೈಫ್ ಕಷ್ಟಕರವಾದಂಥ ಲೈಫ್ ಅಂದರೆ ಅದನ್ನು ಯಾರಿಗೂ ಕೂಡ ಶೇರ್ ಮಾಡಬೇಡಿ. ಯಾಕೆಂದರೆ ಅವರು ನಮಗೆ ಯಾರೂ ಕೂಡ ಹೆಲ್ಪ್ ಮಾಡೋದಿಲ್ಲ. ಯಾರಿಗೂ ಕೂಡ ಶೇರ್ ಮಾಡಬೇಡಿ. ಬಟ್ ಶೇರ್ ಮಾಡಬೇಕು ಯಾವಾಗ ಗೊತ್ತಾ, ಈ ಒಂದು ಸ್ಟ್ರಗಲ್ ಎಲ್ಲ ಯಾವಾಗ ನೀವು ಫೇಸ್ ಮಾಡ್ತೀರಾ ನೋಡಿ, ಆವಾಗ ಇದನ್ನು ಶೇರ್ ಮಾಡಬೇಕು. ನನ್ನ ಲೈಫು ಕೂಡ ಅಷ್ಟೇ, ಒಂದು 5 to 6 months ಮುಂಚೆ ನನ್ನ ಲೈಫಲ್ಲಿ ತುಂಬ ಸ್ಟ್ರಗಲ್ ಇತ್ತು. ಬಟ್ ಫಿನಾನ್ಷಿಯಲ್ ಸ್ಟ್ರಗಲ್ ಅಲ್ಲ, ಸೈಬರ್ ಅಟ್ಯಾಕ್ ಬಂದ್ಬಿಡ್ತು ಅದು. ಆ್ಯಂಡ್ ಇಲ್ಲ ಸಲ್ಲದ ಅಪವಾದಗಳನ್ನು ಹಾಕಿದ್ರು. ಯಾಕೆ ಒಂದೇ ಒಂದು ರೀಸನ್, ಯಾಕೆಂದ್ರೆ ನಾನು ವಿಡಿಯೋ ಸ್ಟಾಪ್ ಮಾಡಬೇಕು, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬಾರ್ದು ಅನ್ನೋ ಹಠ. ನನ್ನ ವಿಡಿಯೋ ನೋಡಿದ್ದೀರಾ, ನನ್ನ ವಿಡಿಯೋದಲ್ಲಿ ಯಾವುದೇ ರೀತಿಯ ಬ್ಯಾಡ್ ಕಂಟೆಂಟ್ ಇಲ್ಲ. Social information, cooking, health, beauty, fitness ಆ ರೀತಿ ಇರೋದು. ನನ್ನ ಇಷ್ಟದಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಬೆವರ್ತಾ ಇದೆ ಡಿಯರ್ಸ್. ಅಂದರೆ ನನಗೆ ಇವಾಗ ಒಂದು 70% ಜನರು ಸಪೋರ್ಟ್ ಇದ್ದರೆ, ಮ್ಯಾಂಗ್ಳೂರಿನವರೇ ಎಲ್ಲರೂ ಕೂಡ 70% ಜನರು ಸಪೋರ್ಟ್ ಇದ್ದರೆ, 30% ಜನರು ಸಪೋರ್ಟ್ ಇಲ್ಲ ನನ್ನ ಚಾನಲ್ನಲ್ಲಿ. ಆ ಇಶ್ಯೂಸ್ ಬಂದರೂ ಕೂಡ ಈ ರೀತಿ ನನಗೆ ಇಶ್ಯೂಸ್ ಮಾಡ್ತಾ ಇದ್ದಾರೆ, ನನಗೆ ನೆಗೆಟಿವ್ ಕಮೆಂಟ್ ಸಿಕ್ಕಾಪಟ್ಟೆ ಬರ್ತಾ ಇದೆ, ನಾನು ಆ ಥರ ಏನು ವಿಡಿಯೋ ಮಾಡಿದ್ದೀನಿ ಅಂತೆಲ್ಲ ಕೇಳ್ಕೊಂಡು ನನ್ನ ಫಾಲೋವರ್ಸ್ ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಎಲ್ಲ ಹೇಳ್ತಾ ಇದ್ರು, ನೀವು ಯಾಕೆ ನೆಗೆಟಿವ್ ಕಮೆಂಟ್ಸನ್ನು ಮೈಂಡ್ ಮಾಡ್ತೀರಾ, ಕೇರ್ ಮಾಡಬೇಡಿ ಅಂತ. ಇತ್ತೀಚೆಗೆ ನಾನು ಕೇರೇ ಮಾಡಿಲ್ಲ. ನನ್ನ ವೀಡಿಯೋಗೆ ನಾನು ಬ್ಯುಸಿ ಆಗಿಬಿಟ್ಟೆ, ನನ್ನ ವರ್ಕಿಗೆ ಫೋಕಸ್ ಮಾಡಿದೆ. ನಾನು ಡೈಲಿ ಯಾರ ಹತ್ರ ಮಾತಾಡ್ತೀನಿ ನೋಡಿ, ನನ್ನ ಕಣ್ಣ ಮುಂದೆ ಇರುವವರು ನಗಾಡ್ತಾ ಮಾತಾಡ್ತಾ ನನ್ನ ವಿಷಯನ ಶೇರ್ ಮಾಡೋದು, ನನ್ನ ಖುಷಿನ ಹಂಚಿಕೊಳ್ಳೋದು, ನನ್ನ ದುಃಖವನ್ನು ಹೇಳಿಕೊಳ್ಳೋದು, ಅವರೇ ನನ್ನ ಸಾಮ್ರಾಜ್ಯ ಅಂತ ತಿಳ್ಕೊಂಡಿದ್ದೆ. ಯಾರನ್ನ ನೋಡಿ ಅವರೇ ನನ್ನ ಬೆನ್ನಿಗೆ ಚೂರಿ ಹಾಕಿಬಿಟ್ರು. ನನಗೆ ಯಾರೋ ಒಬ್ಬ ಗೊತ್ತಿಲ್ಲದ ವ್ಯಕ್ತಿ ನನ್ನನ್ನು ಬಂದು ಏನಾದರೂ ಹೇಳ್ತಿದ್ರೆ ನನಗೆ ಬೇಜಾರಾಗ್ತಾ ಇರಲಿಲ್ಲ. ಬಟ್ ಗೊತ್ತಿರುವವರು ನಾವು ಬೆಳೀತಾ ಇದ್ದೀವಿ ಅಂತ ನೋಡುವಾಗ ಅಸೂಯೆಯಿಂದ ಅವ್ರ ಕಣ್ಣ ಮುಂದೆ ಅವರಿಗೆ ಕಾಣ್ತಾ ಇದೆ, ಒಂದು ಅಪ್ಪನ ಸ್ಥಾನದಲ್ಲಿ ನಾನು ನಿಂತಿದ್ದೀನಿ, ಎರಡು ಮಕ್ಕಳು ನನ್ನ ಕೈಯಲ್ಲಿದೆ, ಅಪ್ಪನ ಸ್ಥಾನದಲ್ಲಿ ನಿಂತಿದ್ದೀನಿ ಅಂತ ನನ್ನ ಕಷ್ಟಗಳನ್ನು ಕಣ್ಣಲ್ಲಿ ನೋಡುವಂಥ ವ್ಯಕ್ತಿ ನಮ್ಮ ಬೆನ್ನ ಹಿಂದೆ ಚಾಕು ಚೂರಿ ಹಾಕ್ತಾರೆ ಅನ್ನೋವಾಗ ನಮಗೆ ಏನು ಮಾಡೋಕ್ಕಾಗಲ್ಲ. ನನ್ನ ವಿಡಿಯೋದಲ್ಲಿ ನೋಡಿರ್ಬೋದು, ನಾನು ಎಲ್ಲೂ ಟ್ರಿಪ್ ಹೋದರೂ ಕೂಡ ಯಾರನ್ನು ಕೂಡ ಗಂಡಸರನ್ನು ನನ್ನ ವಿಡಿಯೋದಲ್ಲಿ ಹಾಕಲ್ಲ. ಇದರಿಂದ ನನ್ನ ವಿಡಿಯೋವನ್ನು ಫಸ್ಟ್ ಚೆಕ್ ಮಾಡ್ತಾರೆ, ಗಂಡಸರು ಯಾರಾದರೂ ಇದ್ದಾರಾ ಅಂತ. ನಾವು ನನ್ನ ವಿಡಿಯೋದಲ್ಲಿ ಗಂಡಸರು ಕಾಣೋದಿಲ್ಲ, ಹೆಂಗಸರು ಮಾತ್ರ. ಇದರಿಂದ ನನಗೆ ಏನಾಯಿತು ಅಂದರೆ, ನಮಗೆ ಯಾರೂ ಇಲ್ಲ, ನಾನೇ ಒಬ್ಳು, ನಮಗೆ ಯಾರೂ ಇಲ್ಲ ಅಂತ. ಅದರಿಂದಾಗಿ ನಮಗೆ ಯಾರೂ ಇಲ್ಲ, ನಾವೇ ಫ್ಯಾಮಿಲಿ ಅಂತ ತಿಳ್ಕೊಂಡಿರ್ಬೋದು. ಬಟ್ ಆಗಲ್ಲ ಡಿಯರ್ಸ್, ನನ್ನ ವಿಡಿಯೋದಲ್ಲಿ ನಾನು ಯಾವುದೇ ಒಂದು ಗಂಡಸರನ್ನು ಇನ್ವಾಲ್ವ್ ಮಾಡೋದಿಲ್ಲ. ಇನ್ನೊಂದು ಏನಾದರೂ ಕುಂಫು ರಿಲೇಟೆಡ್ ವಿಷಯ ಬಂದರೆ, ಅಥವಾ ಏನಾದರೂ ಆಯುರ್ವೇದಿಕ್ ವಿಡಿಯೋಸ್ ವಿಷಯ ಬಂದರೆ, ಏನಾದರೂ ಹೆಲ್ತ್ ರಿಲೇಟೆಡ್ ವಿಷಯ ಬಂದರೆ, ಅವಾಗ ನಾನು ಏನು ಮಾಡ್ತೀನಿ ಅಂದರೆ, ನನ್ನ ಫಾದರ್ ಆಗಿರ್ಬೋದು, ನನ್ನ ಬ್ರದರ್ಸ್ನನ್ನು ವಿಡಿಯೋದಲ್ಲಿ ತರ್ತೀನಿ. ನಂತರ ಫಿಟ್ನೆಸ್ ಟಿಪ್ಸ್ ಕೊಡ್ತೀನಿ, ಯಾವ ರೀತಿ ಹ್ಯಾಪ್ಸ್ ವರ್ಕೌಟ್ ಮಾಡಬೇಕು ಅಂತ ಹೇಳಿಕೊಡ್ತೀನಿ, ಯಾವ ರೀತಿ ಹೊಟ್ಟೆ ಭಾಗ ಕಡಿಮೆ ಮಾಡಬೇಕು ಅಂತ ಹೇಳಿಕೊಡ್ತೀನಿ, ವಿಡಿಯೋ ತೋರಿಸ್ತೀನಿ, ವರ್ಕೌಟ್ ಮಾಡಿಸಿ ಅಂತ ಹೇಳಿದೆ. ಆವಾಗ ನಾನು ನನ್ನ ಬ್ರದರ್ಸ್ನ ಇನ್ವಾಲ್ವ್ ಆಗ್ತೀನಿ. ಆವಾಗ ನಾನು ಬ್ರದರ್ಸ್ನ ಹೆಲ್ಪ್ ಕೇಳ್ತೀನಿ, ನನ್ನ ವಿಡಿಯೋದಲ್ಲಿ ಬ್ರದರ್ಸ್ನ ಕರ್ಕೊಂಡು ಬರ್ತೀನಿ. ಅನಾವಶ್ಯಕವಾಗಿ ಅವರನ್ನೆಲ್ಲ ವಿಡಿಯೋದಲ್ಲಿ ಕರ್ಕೊಂಡು ಬಂದು ಅವರನ್ನು ಇಟ್ಕೊಂಡು ವಿಡಿಯೋ ಮಾಡೋದ್ರಲ್ಲಿ ಅರ್ಥ ಇಲ್ಲ. ನನಗೆ ಇನ್ನೊಂದು ವಿಷಯ ಅಂದರೆ, ನಾನು ಯಾರನ್ನು ಕೂಡ ಲೈಫಲ್ಲಿ ಡಿಪೆಂಡ್ ಆಗೋಕ್ಕೆ ಇಷ್ಟ ಇಲ್ಲ. ಹಾಗೆ ಇವನ್ ನಾನು ಕೇರಳಕ್ಕೆ ಹೋದರೂ ಕೂಡ ನನ್ನ ಮಕ್ಕಳನ್ನೇ ಫೇಸ್ಗೆ ಮಾಡ್ತೀನಿ ಹೊರತು ಬೇರೆ ಯಾರನ್ನು ಕೂಡ ನಾನು ಇನ್ವಾಲ್ವ್ ಮಾಡಿಲ್ಲ. ನಾನು ಯಾವುದಾದ್ರೂ ಒಂದು ವಿಡಿಯೋ, ಸೋಷಿಯಲ್ ರಿಲೇಟೆಡ್ ವಿಡಿಯೋ ತೆಗೆಯುವಾಗ ಅವರ ಜೊತೆ ಪರ್ಮಿಷನ್ ಕೇಳ್ತೇನೆ, ನಿಮಗೆ ಈ ವಿಡಿಯೋ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ. ಅವ್ರು ನೋ ಪ್ರಾಬ್ಲಮ್ ಅಂತಂದರೆ ನಾನು ಅಪ್ಲೋಡ್ ಮಾಡಿಬಿಡ್ತೇನೆ. ಹಾಗೆ ಒಳಗಡೆ ನನ್ನ ಕಿಚನ್ ವೀಡಿಯೋಸೇ ನಾನು ತೆಕ್ಕೊಳ್ಳೋದು. ಬೇರೆ ಎಲ್ಲೋ ಹೊರಗಡೆ ಹೋದರೂ ಕೂಡ ಒಂದು ಟ್ರಾವೆಲ್ ವೀಡಿಯೋಸ್ ಇರುತ್ತೆ, ಅದು ಕೂಡ ಸೋಷಿಯಲ್ ಇನ್ಸ್ಪೈರ್ ಇರುತ್ತೆ, ಸೋಷಿಯಲ್ ರಿಲೇಟೆಡ್ ವೀಡಿಯೋಸ್ ಇರುತ್ತೆ, ಇನ್ಸ್ಪೈರ್ ಇರುತ್ತೆ. ನನ್ನಂತಹ ನೊಂದು ಬೆಂದಿರುವಂತಹ ಹೆಂಗಸರಿಗೆ ಒಂದು ಇನ್ಸ್ಪೈರ್ ಇರುತ್ತೆ. ಇವಾಗ ನೋಡಿ, ನಾವು ವೀಡಿಯೋ ಮಾಡ್ತೀವಿ, ವೀಡಿಯೋ ಮಾಡಿದ್ದು ಸ್ಟಾಪ್ ಮಾಡಿಲ್ಲ ಅಂದರೂ ನಮಗೆ ಮರ್ಯಾದೆ ವಿಷಯದಲ್ಲಿ ಬರ್ತಾರೆ. ಮರ್ಯಾದೆ, ನಿಮಗೆ ವೀಡಿಯೋ ಮಾಡಿದರೆ ಮರ್ಯಾದೆ ಇಲ್ಲ ಅಂತ ಯಾರು ಹೇಳಿದ್ದು? ವೀಡಿಯೋ ಮಾಡಿದರೆ ಮರ್ಯಾದೆ ಇಲ್ಲ ಅಲ್ಲ, ಒಬ್ಬರ ಪಾಕೆಟ್ಗೆ ಹೋಗಿ ಕೈ ಹಾಕಿ ಕದಿಯೋದು ಅದು ಮರ್ಯಾದೆ ಇಲ್ಲದ ಕೆಲಸ. ಇನ್ನೊಬ್ಬರ ಹತ್ರ ಭಿಕ್ಷೆ ಬೇಡೋದು ಅದು ಮರ್ಯಾದೆ ಇಲ್ಲದ ಕೆಲಸ. ಕಳ್ಳ ಸಿಕ್ಕಿ ಬಿದ್ದಾಗ ಕೊನೆಗೆ ಸಿಕ್ಕಿ ಬಿದ್ನಲ್ವಾ ಅಂತ ತಲೆ ಮೇಲೆ ಕೈ ಇಡುವಾಗ ದೂರ ಹಾಕೋದು ಊರಿನವರದ್ದು. ಆ ಊರಿನವರ ಹಾಗೆ ಅಂದರು, ಈ ಊರಿನವರ ಹಾಗೆ ಅಂದರು ಅಂತ. ನಮ್ಮ ಊರಿನವರು ಎಸ್ಪೆಷಲಿ ಸಣ್ಣದಿರುವಾಗ ನಮಗೆ ಉಪದ್ರ ಮಾಡಿರ್ಬೋದು, ಬಟ್ ಇವಾಗ ಹಾಗೆಲ್ಲ. ನನ್ನ ಫಾಲೋವರ್ಸ್ ನಮ್ಮ ಊರಿನವರೇ ಇದ್ದಾರೆ. ನನ್ನ ವಿಡಿಯೋಸ್ ಲೈಕ್ ಮಾಡುವವರು ಕೂಡ ನನ್ನ ಊರಿನವರೇ. ನಾನೇನಾದರೂ ಒಂದು ವೀಡಿಯೋಸ್ ಮಿಸ್ಟೇಕ್ ಹಾಕಿದ್ದೀನಿ ಅಂದರೆ ನನ್ನ ಊರಿನವರೇ ಬಂದು ಅದು ಹಾಕಬೇಡಿ, ಅದು ಈ ರೀತಿ ಸಜೆಸ್ಟ್ ಮಾಡ್ತಾರೆ. ಓಕೆ, ನನ್ನ ಊರಿನವರ ಬಗ್ಗೆ ನನಗೆ ಕೆಟ್ಟದಾಗಿ ಹೇಳುವಾಗಿಲ್ಲ. ಯಾಕಂದರೆ ನನ್ನ ಯಾವುದೊಂದು ಸಣ್ಣ ಒಂದು ಕಂಟೆಂಟ್ ಮಿಸ್ಟೇಕ್ ಬಂದರೆ ಅದನ್ನು ನನಗೆ ಈ ರೀತಿ ಆ ಕಂಟೆಂಟ್ ಹಾಕಬೇಡಿ, ಕಾಂಟ್ರವರ್ಸಿ ಬರಬಹುದು ಅಂತ ಹೇಳಿ ನನ್ನ ಊರಿನವರೇ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಆ್ಯಂಡ್ ಇವಾಗ ನಾನಿಲ್ಲಿ ಇರುವಂಥ ಊರಿನವರು ನನ್ನ ವೀಡಿಯೋಸ್ ನೋಡ್ತಾ ಇದ್ದಾರೆ. ಆ್ಯಂಡ್ ನನ್ನ ವೀಡಿಯೋಸ್ ನೋಡ್ತಾರೆ, ನನ್ನ ಕುಕ್ಕಿಂಗ್ ವೀಡಿಯೋಸ್ ನೋಡ್ತಾರೆ, ಚೆನ್ನಾಗಾಗಿದೆ ಅಂತ ಅಪ್ರಿಷಿಯೇಟ್ ಮಾಡ್ತಾರೆ. ಯಾವುದೇ ಜಲಸ್ ನನ್ನ ಮುಂದೆ ತೋರಿಸಿಲ್ಲ. ಬಟ್ ಹಿಂದಿನಿಂದ ಯಾವ ರೀತಿ ಆಟ ಆಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಬಟ್ ನಾನು ಹೇಳಿದ್ನಲ್ಲ, ನಾವು ಯಾವಾಗಲೂ ಯಾರ ಹತ್ರ ನಗಡ್ತಾ ಇರ್ತೀವಿ ನೋಡಿ, ಯಾವಾಗಲೂ ನಾವು ಯಾರ ಹತ್ರ ನಮ್ಮ ವಿಷಯಗಳನ್ನ ಶೇರ್ ಮಾಡ್ತೀವಿ, ನಮ್ಮ ಸಂತೋಷನ ಹಂಚ್ತೀವಿ ನೋಡಿ, ಅವರಿಗೆ ಜಲಸ್, ಅಸೂಯೆ ಅನ್ನೋದು ಬರುತ್ತೆ. ಅಸೂಯೆ ಬಂದ ನಂತರ ನಮಗೆ ಅವರ ಅಸೂಯೆ ಬಂದ ನಂತರ ನಮಗೇನು ಮಾಡೋಕ್ಕಾಗಲ್ಲ ಅಂತ. ನನ್ನ ಲೈಫಲ್ಲೂ ಕೂಡ ಅಷ್ಟೇ, ನನಗೆ ರೀಸೆಂಟ್ ಒಂದು 3 ಮಂತ್ಸಲ್ಲಿ ನನ್ನ ಲೈಫಲ್ಲಿ ತುಂಬ ಹ್ಯಾಪಿ ನ್ಯೂಸ್ ಇತ್ತು. ಆ ಹ್ಯಾಪಿ ನ್ಯೂಸನ್ನು ಶೇರ್ ಮಾಡೋದು, ಹೊರಗಡೆ ಹೋಗೋದು, ಸಂತೋಷನ ಹಂಚ್ಕೊಳ್ಳೋದು, ಈ ರೀತಿ ಮಾಡ್ತಾ ಇದ್ದೆ. ಇದರಿಂದ ನನ್ನ ಮೇಲೇ, ನನ್ನ ತಲೆಗೇ ದೊಡ್ಡ ಕಲ್ಲು ಬಿತ್ತು. ದಯವಿಟ್ಟು ನೀವು ಹ್ಯಾಪಿಯಾಗಿರಿ, ಸಂತೋಷ ಆಗಿರಿ, ದುಃಖನೇ ಇರಿ. ನಿಮ್ಮ ಸುತ್ತಮುತ್ತಲಿನವರು ನಿಮ್ಮ ಹತ್ರ ನಗರ್ತಾ ಮಾತಾಡ್ತಾರೆ ಬರ್ತಾರೆ ಅಂದರೆ ಅವರ ಜೊತೆ ಯಾವುದೇ ವಿಷಯನ ಶೇರ್ ಮಾಡ್ಕೋಬೇಡಿ. ನೀವು ಎಲ್ಲೇ ಹೋದರೆ ನಿಮ್ಮ ಲಿಮಿಟಲ್ಲಿರಿ. ಯಾರು ಬೇಕಾದರೆ ಆ್ಯಟಿಟ್ಯೂಡ್ ಅಂತರೂ ಪರವಾಗಿಲ್ಲ. ನನಗೂ ಮೊದಲಿಂದಲೂ ಬರ್ತಾ ಇದ್ದಿದ್ದು ಇದೆ ಆ್ಯಟಿಟ್ಯೂಡು, ಯಾರ ಹತ್ರನೂ ಮಾತಾಡೋದಿಲ್ಲ ಅಂತ. ಬಟ್ ನಾನು ಮಾತಾಡದೇ ಇರೋ ರೀಸನ್ನೇ ಇದಾಗಿತ್ತು. ನಾನು ಯಾರ ಹತ್ರ ಮಾತಾಡ್ತೀನಿ ನೋಡಿ, ಅವರು ನನಗೆ ಬೆನ್ನಲ್ಲಿ ಚೂರಿನೇ ಹಾಕೋದು. ಅದೇ ರೀತಿ ಕೂಡ ಇವಾಗಲೂ ಕೂಡ ಆಗ್ತಾ ಇರೋದು. ಸೊ ನನ್ನ ಫಾಲೋವರ್ಸ್ಗೆ ಹೇಳ್ತಾ ಇದ್ದೀನಿ, ನಿಮ್ಮ ಫ್ರೆಂಡ್ಸೇ ಆಗಿರ್ಬೋದು, ಯಾರಾಗಿರ್ಬೋದು, ನಮ್ಮ ಸುತ್ತಮುತ್ತಲಿನಲ್ಲಿರುವಂಥ ವ್ಯಕ್ತಿಗಳು ನಮ್ಮ ಒಳ್ಳೆಯದಕ್ಕೆ ಯಾರು ಕೂಡ ಬರೋದಿಲ್ಲ. ದಿನಾಲು ನಮ್ಮ ಹತ್ರ ಮಾತಾಡುವವರು, ನಗಾಡುವವರು, ನಮ್ಮ ವಿಷಯಗಳನ್ನು ಕೇಳಿ ನಮ್ಮ ದುಃಖಗಳನ್ನೆಲ್ಲ ಶೇರ್ ಮಾಡಿದಾಗ ಅಯ್ಯೋ ಪಾಪ ಅಂತೇಳಿ ಕಣ್ಣೀರಲ್ಲಿ ಗಲಗಲಗಲಾನೆ ಅಳ್ತಾರಲ್ಲ, ಅವರನ್ನು ನಂಬಲೇಬೇಡಿ. ಅವರೇ ನಾವು ಬೆಳೆಯುವಾಗ ಹಾಕೋದು ಬೆನ್ನು ಚೂರಿ. ಯಾಕಂದ್ರೆ ಅವ್ರು ಇಷ್ಟಪಡೋದು ನಾವು ಯಾವಾಗಲೂ ಡೌನಲ್ಲೇ ಇರಬೇಕು, ನಾವು ಯಾವಾಗಲೂ ಅಳ್ತಾನೆ ಇರಬೇಕು, ಡಿಪ್ರೆಷನಲ್ಲೇ ಇರಬೇಕು, ಮುಂದೆ ಬರಬಾರ್ದು ಲೈಫಲ್ಲಿ ಅಂತ ಆಸೆ ಪಡೋರೇ ಅವರು. ನಾವು ಕಷ್ಟದಲ್ಲಿ ಇರುವಾಗ ಕಣ್ಣೀರು ಹಾಕುವವರು. ಕಷ್ಟಪಡುವಾಗ ಇಷ್ಟೆಲ್ಲ ನೀನು ಕಷ್ಟಪಟ್ಟಿದ್ದೀಯಾ, ಇಷ್ಟೆಲ್ಲ ಒಂದು ಅಪ್ಪನ ಸ್ಥಾನದಲ್ಲಿ ನೀನು ನಿಂತಿದ್ದೀಯಾ, ಒಂದಲ್ಲ ಒಂದು ದಿವಸ ನೀನು ಮುಂದೆ ಬಂದೇ ಬರ್ತೀಯ ಅಂತ ಹೇಳೋ ಒಂದೇ ಒಂದು ಫ್ರೆಂಡ್, ಒಂದೇ ಒಂದು ಫ್ಯಾಮಿಲಿ, ಒಂದೇ ಒಂದು ಬ್ರದರ್ಸ್, ಒಂದೇ ಒಂದು ಸಿಸ್ಟರ್ಸ್ ನಿಮ್ಮ ಜೊತೆ ಇದ್ದರೆ ನೀವು ಎಲ್ಲಿರ್ತೀರ? ಯಾಕಂದರೆ ನಮ್ಮ ಕಷ್ಟಗಳಿಗೆ ಸಾಂತ್ವನ ಹೇಳಿ ನಾವು ಜೀವನಕ್ಕೆ ಮುಂದೆ ಬರೋಕ್ಕೋಸ್ಕರ ಅವರು ನಮಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ ಅಂತ ಅರ್ಥ. ನಮ್ಮ ಸ್ಟೋರಿನ ಕೇಳಿ ಗಲಗಲಗಲಾನೆ ಕಣ್ಣೀರು ಹಾಕಿ ಆ ನಂತರ ನಾವು ಬೆಳೆಯುವಾಗ ನಮ್ಮ ಬೆನ್ನೆ ಹಿಂದೆ ಚೂರಿ ಚುಚ್ಚುವಂಥ ಜನರಿದ್ರೆ ಬೇರು ಸಮೇತ ಅವರನ್ನು ಕಿತ್ತಾಕಿ ಅಂಥವ್ರನ್ನ ನಿಮ್ಮ ಹತ್ರನೂ ಕೂಡ ಸುಳಿಯೋಕೆ ಬಿಡಬೇಡಿ. Thank you for watching.